ಹಾಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ. ಇಲ್ಲಿ ನೋಡಿ, ಇದರ ರೆಸಿಪಿ ಬರುತ್ತೆ ನೀಟಾಗಿ. ಇದು ಆರಬೇಕು, ಆರಿದ ನಂತರ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದೆ ನೋಡಿ. ನೋಡಿ, ಬೆಳಗ್ಗೆ ಶ್ರೇಯನ್ಗೆ ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಪದಾರ್ಥ ಏನೋ ಪದಾರ್ಥ ಮಾಡಿಲ್ಲ, ಚಪಾತಿ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸು. ಬೆಳಗ್ಗೆ ಬೆಳಗ್ಗೆ ನೋಡಲ್ಲ, ಮಳೆ ಅಂದರೆ ಫುಲ್ಲು ಮಳೆ ಆಗ್ತಾಯಿದೆ ಹೊರಗಡೆ. ನೋಡಿ, ಕಾಣೋದಿಲ್ಲ, ಕತ್ಲೆ ಬಂತಷ್ಟೇ. ಫುಲ್ ಮಳೆ, ಭಾರಿ ಮಳೆ ಇದೆ ಫ್ರೆಂಡ್ಸ್. ನೋಡಿ, ಈಗ ಆರು ಗಂಟೆಗೆ ಹಾಕೊಂಡೈತಿ, ಇನ್ನೂ ಆಗಿಲ್ಲ ಟೈಮು. ಆದರೂ ಮಳೆ ಅಂದರೆ ಫುಲ್ಲು ಮಳೆ. ಇನ್ನೂ ಅಂದ್ರೆ ಯಾವ ಡ್ರೆಸ್ ನೋಡಿ ಈಗ. ಅದಕ್ಕಾಗಿ ಶ್ರೇಯ ಬೇಡಮ್ಮ ಚಪಾತಿ ಬೇಡ, ನನಗೆ ಅನ್ನ ಸಾರು ಮಾಡ್ಕಟ್ಟಂದ್ರು. ಬೇಡ, ಅನ್ನ ಸಾರ ಕಟ್ತೇನೆ, ಇಲ್ಲ ಅಂತಲ್ಲ, ಬರೀ ಒಂದೇ ಥರ ಅಂದರೆ ಅದು ಇದು ಆಗುತ್ತೆ ಫ್ರೆಂಡ್ಸ್. ಅಷ್ಟು ಚಪಾತಿ ಅಲಸಂದೆ ಕಾಳು ಪದಾರ್ಥ ಮಾಡ್ಬೇಕಂತ ಹೇಳಿ ಕುಕ್ಕರಿಗೆ ಹಾಕಿ ಕುದಿಸಿಟ್ಟಿದ್ದೀನಿ ಅಲ್ಲಿ. ಅದು ಇನ್ನೂ ಸಿಟಿ ಹಾಕ್ತಾ ಇತ್ತು, ಅದಕ್ಕೆ ಚಪಾತಿ ಹಿಟ್ಟಂತ ಆಗ ನಾದಿಟ್ಟಿದ್ನಿ ನೀರು ಬಿಸಿ ಮಾಡ್ಲಿಕ್ಕೆ ಹೋಗುವಾಗ. ಅದಕ್ಕಾಗಿ ಬೇಡ ಅಂಥೇಳಿ ಇದನ್ನು ಮಾಡಿದ್ದೇನೆ ನೋಡಿ. ಚಪಾತಿ ಚಪಾತಿ ಅಂತೂ ರೆಡಿ. ಅದು ಆ ಕಡೆ ಚಹಾ ಕುದೀತಾ ಇದೆ, ಇಟ್ಟಿದ್ದೀನಿ. ಇನ್ನು ಇದಷ್ಟು ಮಾಡಿ ಪಲ್ಯ ಮಾಡ್ತೀನಿ ಮತ್ತೆ. ನೋಡಿ, ಪದಾರ್ಥ ಅಲಸಂದೆ ಕಾಳಿಂದು ರೆಡಿ ಆಗ್ತಾಯಿದೆ ಫ್ರೆಂಡ್ಸ. ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಸ್ವಲ್ಪ ನೀರು ಹಾಕಿದ್ದೇನೆ. ಇಲ್ಲಿ ನೋಡಿ, ಅನ್ನ ಕೂಡ ರೆಡಿ ಇದೆ. ಇದು ಸಾರಿ, ಅನ್ನ ಚಪಾತಿ ಚಪಾತಿ ಕೂಡ ರೆಡಿ ಇದೆ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬೇಕಂತ ಕಟ್ ಮಾಡಿ ಚಹಾ ಒಂದಿಷ್ಟು ಪಾತ್ರೆಗಳದಾವು, ಆಮೇಲೆ ತಿಕ್ಕೋತೇನೆ. ಹೊರಗಡೆ ಇನ್ನೂ ಕತ್ಲೆನೇ ಇದೆ, ಲೈಟ್ ತೆಗಿತೀನಿ ಇದನ್ನು. ನೋಡಿ, ಸ್ವಲ್ಪ ಸ್ವಲ್ಪ ಬೆಳಕು ಆಗ್ತಾ ಇದೆ ಈಗ. ಇನ್ನು ಇವರು ರೆಡಿ ಆಗ್ಯಾರ ನೋಡಿ ಇಲ್ಲಿ ಹೊರಡೋದಿಕ್ಕೆ. ನೋಡಿ, ಮಳೆ ಯಾವ ಥರ ಇದೆ, ಕತ್ಲೆ ಇದೆಲ್ಲ. ನೋಡಿ, ಮಳೆ ಬಿಟ್ಟೇ ಇಲ್ಲ ಇವತ್ತು. ನೈಟ್ ಫುಲ್ ಮಳೆ ಇದೆ. ಅಲ್ಲಂತೂ ಫುಲ್ ನೀರು ನಿಂತ್ಬಿಟ್ಟಿದೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಫುಲ್ಲು ಮಳೆ, ಮಳೆನೇ ಬಿಡ್ತಾ ಇಲ್ಲ, ಏನು ಮಾಡೋದು ನೋಡಿ. ಯಜಮಾನ್ರು ಒಂದಿಷ್ಟು ಹೂವಿನ ಗಿಡ ತಂದಾರ. ಹೂವಿನ ಗಿಡ ಯಾವಾಗ ಹಚ್ಚೋದು ಈ ಮಳೆಯಲ್ಲಿ ಗೊತ್ತಿಲ್ಲ, ಯಾವಾಗ ಆಗತ್ತೋ ಆಗ ಹಚ್ತೇನೆ. ನೀರು ನೋಡಿ ಇಲ್ಲಿ ಯಾವ ಥರ ಬಂದಿದೆ. ಅಲ್ಲಿ ಒಲೆಯಲ್ಲಿ ನೀರಿಟ್ಟಿದ್ದೆ, ಒಲೆ ಎಲ್ಲ ಆರಿಬಿಟ್ಟಿದೆ ಫ್ರೆಂಡ್ಸ್ ಈಗ. ಅದಕ್ಕೆ ಹೋಗಿ ಈಗ ನಾನು ಮತ್ತೆ ಚಿಪ್ಪೆಲ್ಲ ಹಾಕಿ ಬರ್ತೇನೆ. ಎಷ್ಟು ಪದಾರ್ಥ ರೆಡಿ ಮಾಡಿಕೊಂಡು ಬರ್ತೇನೆ ಮತ್ತೆ.
ಶ್ರೇಯಮ್ಮ ಬಿಸಿ ನೀರು ತೊಗೊಂಡು ಹೋಗ್ತಾಳೆ ಫ್ರೆಂಡ್ಸ್ ಕಾಲೇಜಿಗೆ. ಬಿಸಿ ನೀರು ಕಾಯಿಸ್ಕೊಂಡು ಹಾಕೊಂಡ್ಲು. ಪದಾರ್ಥ ಕೂಡ ರೆಡಿ ಐತೆ ನೋಡಿ, ಎಷ್ಟು ಸಾಕು ಪದಾರ್ಥ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಆರಿದ ಮೇಲೆ ಒಂದು ಸ್ವಲ್ಪ ನೀರಿರಲ್ಲ ಇದು, ಅದಕ್ಕಾಗಿ ಏನಾಗುತ್ತೆ, ಸ್ವಲ್ಪ ನೀರಿರುವಾಗಲೇ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಕಾಳು ಪದಾರ್ಥ ಉದುರಾದರೆ ಗಂಟಲಿಗೆ ಸಿಕ್ಕಾಕೋತದೆ ಇದು. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಈ ಥರ ಇನ್ನೊಂದು ನಾ ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ನೀರು ಇರುವಾಗ ಆಫ್ ಮಾಡ್ಕೊಂಡ್ಬಿಡೋದು, ಚೆನ್ನಾಗಿರುತ್ತೆ ಆವಾಗ. ನೋಡಿ ಹೆಸ್ ಇದು ಅಲಸಂದಿ ಕಾಳು ಪದಾರ್ಥ. ಕಾಳು ಪದಾರ್ಥ ಮಾಡೋದು ತುಂಬ ಕಡಿಮೆ ಫ್ರೆಂಡ್ಸ್, ಆದರೂ ಈಗ ಮಾಡ್ತಾಯಿದ್ದೀನಿ. ಶ್ರೇಯನ್ ಡಬ್ಬಿಗೋಸ್ಕರ ಮಾಡಲೇಬೇಕಾಗ್ತದೆ ನನಗೀಗ. ಅದಕ್ಕಾಗಿ ಅವಳು ಕಾಲೇಜಿಗೆ ಅಂದರೆ ಈಗ ಹೋದರೆ ಇನ್ನು ಆರು ಮುಕ್ಕಾಲು ಏಳು ಗಂಟೆಗೆ ಬರ್ತಾಳೆ ಅವಳು ಸಾಯಂಕಾಲ. ಮತ್ತು ಇದಾಗುತ್ತೆ ಅಂಥೇಳಿ ಪ ಸೊಪ್ಪಿನ ಸರಿ ಆಗಲ್ಲ ಅಂತ ಸೊಪ್ಪಿಂದು ಮಾಡಿರ್ತೀನಿ ಯಾವಾಗಲೂ, ಇಲ್ಲ ಅಂತಲ್ಲ. ಆದರೂ ಮತ್ತು ಇದು ಇದು ಒಳ್ಳೇದು ಅನಿಸುತ್ತೆ, ಇದನ್ನೇ ಮಾಡಿದ್ದೀನಿ. ಈಗ ನಾನು ಸ್ವಲ್ಪ ಚಹಾ ಕುಡಿತೀನಿ. ಇವತ್ತು ಚಹಾ ಕುಡಿಬೇಕು ಅನಿಸ್ತಾ ಇದೆ. ಚಹಾ ಕುಡಿದು ಮತ್ತು ಇದನ್ನು ಮಾಡಬೇಕು ಫ್ರೆಂಡ್ಸ್. ನೀರು ಬಿಸಿ ಮಾಡಾಕಬೇಕು, ಸುಡ್ತದೆ ಚಹಾ. ಸ್ವಲ್ಪ ಇದನ್ನು ಮಾಡ್ತೇನೆ ನಾನು. ಸ್ವಲ್ಪ ನಾನು ಚಪಾತಿ ಮಾಡ್ಕೋತ ಇದನ್ನು ಮಾಡಿದೆ, ಅದು ಸ್ವಲ್ಪ ಆರಿದೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಇದನ್ನು ಮಾಡಿಕೊಂಡು ಈಗ ನಾನು ಮತ್ತೆ ನಿಮಗೆ ಸಿಗ್ತೇನೆ ಇದಷ್ಟಾದ್ಮೇಲೆ. ಮಳೆ ನೋಡಿ, ಈ ಮಳೆಯಲ್ಲಿ ಶ್ರೇಯಮ್ಮ ಹೊರಟ್ಲು ಪಾಪ. ಬಾಯಮ್ಮ, ಚಂಡೆ ಬೇಡ, ಬ್ಯಾಗ್ ಎಲ್ಲ ಮುಂದೆ ಹಾಕೋಬೇಕು. ಬುಕ್ಸ್ ಎಲ್ಲ ಒದ್ದೆ ಅದಕ್ಕಿದ್ದ ನೋಡು. ಫುಲ್ ಮಳೆ ಇದೆ ಫ್ರೆಂಡ್ಸ್. ಈ ಮಳೆಯಲ್ಲಿ ಹೇಗೆ ಹೋಗೋದು? ಯಜಮಾನ್ರು ಹೋಗಿಲ್ಲ ಇವತ್ತು, ಹೊರಗಡೆ ಹೋಗ್ಲಿಲ್ಲ. ಈ ಮಳೆ ನೋಡಿ ಅವ್ರಿಗೂ ಕಾಲೆಲ್ಲ ನೋವು ಇರೋದ್ರಿಂದ ಮಲಗಿದ್ದಾರೆ ಇನ್ನೂ. ನೋಡಿ ಅಲ್ಲಿ ಹಚ್ಕೊಂಡು ಇನ್ನೂ ಮಲಗಿದ್ದಾರೆ. ಮಲ್ಕೊಳ್ಳಿ ಫ್ರೆಂಡ್ಸ್, ಏಳು ಗಂಟೆ ಆಯಿತು. ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡೋದು. ರೆಸಿಪಿ ಬಂದು ಏನು ಅಂತಂದರೆ ನೋಡಿ, ಇಲ್ಲಿ ಹುಣಸೆ ಹುಳಿ ನೆನೆ ಇಟ್ಟೀನಿ. ಇಲ್ಲಿ ಜವಾರಿ ಬೆಳ್ಳುಳ್ಳಿ ನಾಲ್ಕು ಗಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿನಿ. ಹಾಗೆ ಇಲ್ಲಿ ಮೆಣಸು ನೋಡಿ ನೆನೆ ಇಟ್ಟಿದ್ದೆ, ಬ್ಯಾಡಗಿ ಮೆಣಸು ನೆನೆ ಇಟ್ಟಿದ್ದೇನೆ. ಇಲ್ಲೆಲ್ಲ ಪದಾರ್ಥ ಇಟ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬೆಳ್ಳುಳ್ಳಿ ಖಾರನ ರೆಡಿ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಖಾರ ಇದು ತುಂಬಾ ಚೆನ್ನಾಗಿರುತ್ತೆ, ಮಸಾಲೆ ದೋಸೆಗೂ ಬರುತ್ತೆ, ಹಾಗೆ ರೊಟ್ಟಿ ಚಪಾತಿಗಂತೂ ಸೂಪರಾಗಿರುತ್ತೆ. ಅದನ್ನು ಹೇಗೆ ಮಾಡೋದಂತ ಇವತ್ತು ರೆಸಿಪಿಯಲ್ಲಿ ಬರುತ್ತೆ. ಇದು ಬ್ಯಾಡಗಿ ಮೆಣಸು, ಒಣ ಮೆಣಸನ್ನು ನಾನಿಲ್ಲಿ ನೆನೆ ಇಟ್ಟಿದ್ದೀನಲ್ಲ, ಇದರಿಂದ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು ಹೇಗೆ ಮಾಡೋದು ಅಂತೇಳಿ ಫುಲ್ಲು ರೆಸಿಪಿ ಬರುತ್ತೆ ನೋಡಿ. ನೋಡಿ ಇಲ್ಲಿ ನಾನು ಜೋಳದ ಕಡುಬು ಮಾಡಿದ್ದೆ ಊಟಕ್ಕೆ ಅಂಥೇಳಿ. ಜೋಳದ ಕಡುಬದ ರೆಸಿಪಿ ಕೂಡ ಹಾಕ್ತೇನೆ ನಿಮಗೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಇದು. ಇಲ್ಲಿ ನಾನು ಅದರೊಟ್ಟಿಗೆ ಮೆಣಸು ಮಾಡಿದ್ದೆ ಇವತ್ತು ಜೋಳದ ಕಡುಬದೊಟ್ಟಿಗೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿದೆ ನೋಡಿ, ಇದರ ರೆಸಿಪಿ ಬರುತ್ತೆ ನೀಟಾಗಿ. ಇದು ಆರಬೇಕು, ಆರಿದ ನಂತರನ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೇನೆ. ಇದು ಫುಲ್ ಆರಬೇಕು, ಮತ್ತು ಇದೇ ಥರ ಇಷ್ಟೇ ಗಟ್ಟಿ ಇರಬೇಕು. ತುಂಬ ನೀರು ನೀರಾಗಬಾರ್ದು, ತುಂಬಾ ಗಟ್ಟಿ ಆಗಬಾರ್ದು. ಯಾಕಂದ್ರೆ ಕುದಿಸೋದು ಇದನ್ನು ಎಣ್ಣೆಯಲ್ಲಿ ಎಣ್ಣೆಯಲ್ಲಿ ಎಷ್ಟು ಕುದಿಸ್ತೀವಲ್ಲ ಅಷ್ಟು ದಿನ, ತುಂಬ ದಿನ ಇರುತ್ತೆ ಇದು. ನಾವು ಇದು ಬ್ಯಾಡಗಿ ಮೆಣಸು, ಒಣ ಮೆಣಸಿಂದ ಮಾಡಿದ್ದೀವಿ, ಹಸಿ ಮೆಣಸಲ್ಲ. ಅಂದರೆ ಗಿಡದಲ್ಲಿ ಹಣ್ಣಾಗಿರುವಂಥದ್ದು ಕೂಡ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಒಂದು ಈ ಥರ ಇಲ್ಲ ಗಾಜಿನ ಡಬ್ಬ ಇದ್ದರೆ ಇನ್ನೂ ಒಳ್ಳೇದು ನೋಡಿ. ಗಾಜಿನ ಡಬ್ಬದಲ್ಲಿ ಹಾಕ್ಕೋಬೋದು ನೀವು. ನನ್ನ ಹತ್ರ ಗಾಜಿನ ಗ್ಲಾಸ್ ಇಲ್ಲ ಅಂಥೇಳಿ ನಾನು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಾಂದರೆ ನೋಡ್ತೇನೆ ಫ್ರೆಂಡ್ಸ್, ಗಾಜಿನ ಡಬ್ಬ ಎಲ್ಲಾದರೂ ಇದ್ದರೆ ಹುಡುಕ್ತೇನೆ, ಕಡೆ ಪಕ್ಷ ಹುಡುಕಿಯರೇ ಹಾಕ್ತೇನೆ. ಸಿಗದೇ ಇದ್ದರೆ ಈ ಡಬ್ಬದಾಗ ಹಾಕಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೇನೆ. ಎರಡು ತಿಂಗಳು ಮೂರು ತಿಂಗಳು ಇಟ್ಕೊಂಡು ತಿಂದರೂ ಏನೂ ಆಗಲ್ಲ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿ ಇದನ್ನು ನಮಗೆ ಉತ್ತರ ಕರ್ನಾಟಕ ಸೈಡ್ ಡಿಲಿವರಿ ಆಗಿರ್ತದಲ್ಲ ಆ ಟೈಮಲ್ಲಿ ಕೊಡ್ತಾರೆ. ಯಾಕೆಂದರೆ ಖಾರ ಜಾಸ್ತಿ ಇರೋದಿಲ್ಲ, ಇದು ಸಪ್ಪೆ ಆಗಿರುತ್ತದೆ. ಮತ್ತು ಮಸಾಲೆ ದೋಸೆ ಕೂಡ ಹಚ್ಬೋದು ನಾವು. ಅವಾಗ ಸ್ವಲ್ಪ ಸ್ವಲ್ಪ ಹಚ್ಚಿ ಇದ್ರ ಮೇಲೆ ತುಪ್ಪ ಹಾಕಿ ನಮಗೆ ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತನ ಇದೇ ರೆಸಿಪಿ ಆಯಿತು ಫ್ರೆಂಡ್ಸ್. ನೋಡಿ, ಮೆಣಸಿನ ನೀರನ್ನು ನಾನೀಗ ಹೊರಗೆ ಹಾಕ್ತೇನೆ. ಇದು ನೆನಿಟ್ಟಿದ್ನೆಲ್ಲ ಅದೇ ನೀರು ನೋಡಿ ಗಿಡಕ್ಕೆ ಹಾಕ್ತೇನೆ. ಇದ್ರೊಳಗಡೆ ಬೀಜ ಕೂಡ ಅದಾವು ಬ್ಯಾಡಗಿ ಮೆಣಸದು, ಎದ್ರು ಕೂಡ ಇಲ್ಲೇ ಏಳ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ಈ ಥರ ಮಾಡಿ ಹಾಕಿಬಿಡ್ತೇನೆ ನೋಡಿ ನಾನು ಯಾವಾಗಲೂ. ಅದೇ ಥರ ಹಾಕಿರುವಂಥ ಗಿಡನೇ ಇಲ್ಲಿದೆ ನೋಡಿ. ಎಲ್ಲ ಮಳೆ ಇದು ಆಗಾಕತ್ತೇವೆ. ಈಗ ಯಜಮಾನ್ರು ಹೊರಗೆ ಹೊಂಟಾರು ನೋಡಿ ಫ್ರೆಂಡ್ಸ್. ಯಜಮಾನ್ರು ಹೋದ್ರು, ಇನ್ನು ಕೆಲಸ ಭಾಳ ಇದೆ, ಕೆಲಸ ಮಾಡ್ಕೋತೇನೆ. ನನಗೂ ಸಿಕ್ಕಾಪಟ್ಟೆ ತಲೆನೋವು ಕೂಡ ಬರ್ತಾಯಿದೆ. ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಡ್ತೇನೆ. ಇಲ್ಲಿ ನಾವೊಂದು ಕಾಲು ಕೆ ಜಿ ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೇನೆ. ಇದಕ್ಕೀಗ ನೀರು ಹಾಕ್ತೇನೆ. ಇದು ಫುಲ್ ನೀರಲ್ಲೇ ಇರಬೇಕು ನೋಡಿ. ಇಲ್ಲಿ ಫುಲ್ ನೀರಲ್ಲೇ ಈಗ ಈ ಥರ ಮುಳುಗಿಸಿ ಇವು ಒಂದು ಗಂಟೆ ಈಗ ಚೆನ್ನಾಗಿ ನೀರಲ್ಲೇ ಇರಲಿ, ನೆನಿಬೇಕು. ಒಂದು ಗಂಟೆ ಆದಮೇಲೆ ನಿಮಗೆ ತೋರಿಸ್ತೇನೆ ಇದನ್ನು. ಒಂದು ಗಂಟೆ ನೆನೀಲಿ. ನಾನು ಮಿನಿಮಮ್ ಒಂದು ಗಂಟೆ ಐತೆ ಹೇಳಿ ಎರಡು ಗಂಟೆನೇ ಆಯಿತು ಕೆಲಸ ಮಾಡುವಷ್ಟರಲ್ಲಿ. ಈಗ ಎರಡು ಗಂಟೆ ಇದು ಫುಲ್ಲು ನೆನೆದಿದೆ. ಈಗ ಇದನ್ನೆಲ್ಲ ಈ ಥರ ನಾವೀಗ ನೀರು ಬಸ್ಸೋದು ಇಷ್ಟೇ ಸಾಕು, ಏನು ಫುಲ್ಲು ಬಸ್ಬೇಕಂತೇನು ಅವಶ್ಯಕತೆ ಇರಲ್ಲ. ಇಷ್ಟು ಬಸ್ಸೋದು ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ ಎಲ್ಲವನ್ನು.
ಈಗ ಇದು ನೀರು ತೆಗೆದ್ಬಿಡ್ತೇನೆ ನಾನು. ಇಲ್ಲಿ ನೋಡಿ ನೋಡಿ ಇಲ್ಲಿ ಏನು ಮೆಣಸು ಹಾಕೊಂಡಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಮೊದಲಿಗೆ ನಾನು ಏನು ಮಾಡ್ತೀನಿ ಅಂದ್ರೆ ಉಪ್ಪು ಹಾಕಿ ಇದನ್ನ ಸ್ವಲ್ಪ ರುಬ್ಕೋತೀನಿ, ಹಾಗೆ ಮತ್ತೆ ಉಳಿದಿರುವಂಥ ಪದಾರ್ಥನ ಹಾಕ್ತೇನೆ. ನೋಡಿ ಇಲ್ಲಿ ಈ ಥರ ಈಗ ನೋಡಿ ಎಷ್ಟು ಚೆನ್ನಾಗಿ ಈಗ ಈ ಥರ ರುಬ್ಬಿದ್ದೇನೆ. ಇದಕ್ಕೆ ಇನ್ನು ಉಳಿದಿರುವಂಥ ಪದಾರ್ಥನ ನಾನಿಲ್ಲಿ ಸೇರಿಸ್ತೇನೆ. ನೋಡಿ ಇಲ್ಲಿ ಇದಕ್ಕೆ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಬೆಲ್ಲ ಹಾಕಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗ್ಬೇಡಿ, ಅದು ಚೆನ್ನಾಗಿರಲ್ಲ. ಇಲ್ಲಿ ಒಂದ್ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತೆ ಒಂದು ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಜೀರಿಗೆ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಇದಕ್ಕೆ ಹುಣಸೆಹಣ್ಣು ಹುಳಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಹುಣಸೆಹಣ್ಣು ಹುಳಿ ಯಾಕೆ ಅಂತಂದ್ರೆ ಇದನ್ನ ನೀರ್ ಹಾಕ್ತಾ ಇದ್ದೀನಿ, ಹುಣಸೆಹಣ್ಣು ಹುಳಿ ರಸ ತಗೊಂಡು ಹಾಕ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ನೀರ್ ಹಾಕ್ಬೇಕನ್ಸಿದ್ರೆ ಹುಣಸೆಹಣ್ಣು ಹುಳಿ ರಸದನ್ನೇ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ರುಬ್ಲಿಕ್ಕೆ ಏನಾದ್ರೂ ಗಟ್ಟಿಯಾಗಿ ಗಟ್ಟಿಯಾಗಿದೆ ಅಂತ ಹೇಳಿ ಅನ್ ಅನ್ಸಿದ್ರೆ ನೀವು ಹುಣಸೆಹಣ್ಣು ಹುಳಿ ರಸನೇ ಹಾಕೊಳ್ಳಿ, ನೀರ್ ಹಾಕ್ಲಿಕ್ಕೆ ಹೋಗ್ಬೇಡಿ. ಈಗ ನಾನು ನುಣ್ಣಗೆ ರುಬ್ತೇನೆ ಇದನ್ನೆಲ್ಲ. ನೋಡಿ ನನಗೆ ಇನ್ನೂ ಗಟ್ಟಿ ಇದೆ ಇದು. ಇದಕ್ಕೆ ನಾನೀಗ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹುಣಸೆಹಣ್ಣು ಹುಳಿ ರಸನ ಹಾಕ್ತೇನೆ. ನೋಡಿ ಈಗ ಇನ್ನು ಏನು ಹಾಕುವಂಥದ್ದಿಲ್ಲ. ಉಪ್ಪ ನೀವು ಉಪ್ಪದು ನೋಡ್ಕೊಂಡು ಬೇಕಾದ್ರೆ ಹಾಕೊಳ್ಳಿ. ಈಗ ನೈಸಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ. ಈಗ ನೋಡಿ ಈ ಹದದಲ್ಲಿ ಈಗ ಇಷ್ಟು ಇದ್ರೆ ಸಾಕು. ಈಗ ಇದಕ್ಕೆ ಒಗ್ಗರಣೆ ಸ್ವಲ್ಪ ಒಗ್ಗರಣೆ ಕೊಡೋಣ ಬನ್ನಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡಿದ್ದೇನೆ. ನೋಡಿ ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ನಾನು ಏನು ರುಬ್ಬಿಟ್ಟಿರುವಂತ ಮಸಾಲೆ ಇತ್ತಲ್ಲ ಅದನ್ನೆಲ್ಲವನ್ನು ಇದಕ್ಕೆ ಹಾಕೊಳ್ತೇನೆ. ನೋಡಿ ಈಗ ಎಲ್ಲವನ್ನು ಇದಕ್ಕೆ ಹಾಕಿದ್ದೇನೆ. ಇದನ್ನ ಜಾಸ್ತಿ ಹೊತ್ತು ಕುದಿಸೋದೇನು ಬೇಡ, ಸ್ವಲ್ಪ ಕುದಿಸ್ಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ್ರೆ ಸಾಕು ನಮಗೆ. ಅಂದ್ರೆ ತುಂಬಾ ದಿನ ಇಟ್ಟರು ಹಾಳಾಗಲ್ಲ. ನಾವು ಒಂದು ತಿಂಗಳು ಎರಡು ತಿಂಗಳು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ತರ ಕುದಿಸಿದ್ರೆ ಸ್ವಲ್ಪ ಖಾರ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತೇವೆ. ಅದಕ್ಕಾಗಿ ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ಕುದಿಸ್ಕೋಬೇಕಾಗತ್ತೆ. ನೋಡಿ ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಸ್ಲೋ ಉರಿಯಲ್ಲಿ ಇದನ್ನ ಒಂದ್ ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ್ರೆ ಅಂತೂ ತುಂಬಾ ದಿನ ಇರುತ್ತೆ ಅಂತೇಳಿ ಅದೇ ಕಾರಣಕ್ಕೆ ಕುದಿಸೋದು. ಈಗಿದು ಆರ್ಬೇಕು ನಮಗೆ, ತುಂಬಾ ಚೆನ್ನಾಗಿದೆ ಆರ್ಬೇಕು. ನಿಮಗೆ ಸರ್ವ್ ಮಾಡಿ ನಾನು ತೋರಿಸ್ತೇನೆ.
ನೋಡಿ ಇಲ್ಲಿ ನೋಡಿ, ನಾನು ಜೋಳದ ಕಡಬ ಮಾಡಿದ್ದೆ. ಜೋಳದ ಕಡಬಿಗಂತೂ ತುಂಬಾನೇ ಚೆನ್ನಾದ ಚೆನ್ನಾಗಿರುತ್ತೆ ಇದು. ಡೆಲಿವರಿ ಆದವ್ರಿಗಂತೂ ಸೂಪರ್ ಆಗಿರುತ್ತೆ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿಕೊಟ್ರೆ ಖಾರ ಇರುವುದಿಲ್ಲ. ಬ್ಯಾಡಗಿ ಮೆಣಸು ಮಾಡಿ ಅದರಿಂದ ಮಾಡಿರೋದ್ರಿಂದ ಖಾರ ತುಂಬಾನೇ ಕಮ್ಮಿ ಇರುತ್ತೆ. ಇದಕ್ಕೆ ಸ್ವಲ್ಪ ಇಷ್ಟೆಲ್ಲ ಸ್ವಲ್ಪ ಸ್ವಲ್ಪ ಈ ತರ ಹಚ್ಕೊಂಡು ತಿನ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಜೋಳದ ಕಡಬದ ರೆಸಿಪಿ ಕೂಡ ಹಾಕ್ತೇನೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.